ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಎಚ್ ಸಿ ಮಹದೇವಪ್ಪ ಅವರು ಏನು ಒಂದು ಎರಡು ದಿನ ಹಿಂದ್ಗಡೆ ಹೇಳಿಕೆ ಕೊಟ್ಟಿದ್ದಾರೆ, ಒಂದು ಬ್ಯಾಕ್ಲಾಗ್ ಪರಿಶಿಷ್ಟ ಜಾತಿಯಲ್ಲಿ ಬರ್ತಕ್ಕಂಥ ಉದ್ಯೋಗಗಳನ್ನು ಏನು ಹಿಂದೆ ಬಾಕಿ ಉಳಿದಿರ್ತಾವ ಆ ಹುದ್ದೆಗಳ ಬ್ಯಾಕ್ಲಾಗನ್ನು ಏನು ತುಂಬ್ಕೋಬೇಕು, ಒಂದು ಉಪಸಮಿತಿ ಮಾಡಿ ಅಂತೇಳಿ ಏನು ಮೊನ್ನೆ ತಾನೇ ಹೇಳಿದ್ದಾರೆ. ಇದಕ್ಕೆ ನಾವು ವಿರೋಧ ಮಾಡ್ತೀವಿ. ಯಾಕಂತಂದರೆ ಈಗಾಗಲೇ ಕರ್ನಾಟಕದ ಮಾದಿಗ ಸಮಾಜದವರು ಸುಮಾರು ಮೂವತ್ತು ವರ್ಷಗಳಿಂದ ಏನು ಒಳ ಮೀಸಲಾತಿಗಾಗಿ ಹೋರಾಟ ಮಾಡುತ್ತಾ ಈಗ ಈಗೇನು ಸುಪ್ ಸುಪ್ರೀಂ ಕೋರ್ಟ್ನವರು ಆದೇಶ ಆಯಿತು ಆಗಸ್ಟ್ ಒಂದನೇ ತಾರೀಕು ಆ ರಾಜ್ಯಗಳು ಒಳ ಮೀಸಲಾತಿಯನ್ನು ಜಾರಿ ಮಾಡ್ಬೋದು ಅಂತೇಳಿ. ಆ ನಿಟ್ಟಿನಲ್ಲಿ ಹಿಂದೆ ಏನು ಕ್ಯಾಬಿನೆಟ್ನಲ್ಲಿ ಮಾ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯರು ಮತ್ತು ಮಂತ್ರಿಮಂಡಲ ಏನು ನಮ್ಮ ಹೋರಾಟಕ್ಕೆ ಮಣಿದು ಒಂದು ಅನೌನ್ಸ್ ಮಾಡಿದ್ರು, ಯಾವುದೇ ಕಾರಣಕ್ಕೂ ಮುಂದೆ ಒಳ ಮೀಸಲಾತಿ ಆಗೋವರೆಗೆ ಯಾವುದೇ ಒಂದು ಉದ್ಯೋಗ ಅವಕಾಶಗಳನ್ನು ಉದ್ಯೋಗಗಳನ್ನು ನಾವು ಕಾಲ್ ಮಾಡಬಾರ್ದು, ಹಿಂದೆ ಏನು ನೋಟಿಫಿಕೇಶನ್ ಆಗಿರುತ್ತೆ ಅವು ಮಾತ್ರ ತುಂಬ್ಕೋಬೇಕಂತೇಳಿ ಮಂತ್ರಿಮಂಡಲನ ಒಪ್ಪಿಗೆ ತಗೊಂಡು ಒಳ ಮೀಸಲಾತಿ ಜಾರಿಗೆ ಆದಮೇಲೆ ಮುಂದಿನ ಒಂದು ಉದ್ಯೋಗ ಅವಕಾಶಗಳನ್ನು ಉದ್ಯೋಗಗಳನ್ನು ನಾವು ಕಾಲ್ ಮಾಡಿ ತುಂಬ್ಕೊಳ್ಳೋಣ ಅಂತೇಳಿ ಆ ನಿಟ್ಟಿನಲ್ಲಿ ಎಲ್ಲರೂ ಒಪ್ಕೊಂಡ್ರು. ಈಗ ಏಕಾಏಕಿ ಸಮಾಜ ಕಲ್ಯಾಣ ಸಚಿವರಾದಂಥ ಮಹದೇವಪ್ಪನವರು ಆ ಮಂತ್ರಿಮಂಡಲ ಮತ್ತು ರಾಜ್ಯ ಸಿ ಎಂ ನಮ್ಮ ಮುಖ್ಯಮಂತ್ರಿ ವಿರುದ್ಧನೇ ಏನು ಇವತ್ತು ಬ್ಯಾಕ್ಲಾಗ್ ಉಪಸಮಿತಿ ಮಾಡಿ ಬ್ಯಾಕ್ಲಾಗ್ ಒಂಬೈನೂರ ಹದಿನಾರು ಏನು ಬ್ಯಾಕ್ಲಾಗ್ ಹುದ್ದೆಗಳು ಇದಾವೆ ಅವನ್ನ ತುಂಬ್ಕೋಬೇಕಂತೇಳಿ ತರಾತುರಿಯಲ್ಲಿ ಹೋಗ್ತಾ ಇದ್ದಾರೆ. ಇದಕ್ಕೆ ಮಾದಿಗ ಮಹಾಸಭಾ, ಕರ್ನಾಟಕ ಮಾದಿಗ ಮಹಾಸಭಾ ವಿರೋಧ ಮಾಡುತ್ತೆ. ಇದೇ ರೀತಿಯಾಗಿ ಮುಂದಿನ ದಿನಗಳಲ್ಲಿ ಇನ್ನೂ ಮಹದೇವಪ್ಪ ಅವರು ಬ್ಯಾಕ್ಲಾಗ್ ತುಂಬ್ಕೋಣ ಏನಾದರೂ ಹೋದ್ರೆ ಮುಂದೆ ಅವ್ರಿಗೆ ಮುಂದಿನ ದಿನಗಳಲ್ಲಿ ತಕ್ಕ ಪಾಠ ಕಲಿಸ್ತೀವಿ. ಇಂಥ ಮಂತ್ರಿಗಳನ್ನು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ತಕ್ಷಣ ಇವರನ್ನು ಮಂತ್ರಿಮಂಡಲದಿಂದ ವಜಾ ಮಾಡಿ ಈ ಒಂದು ಖಾತೆಯನ್ನ ಸಾಮಾಜಿಕ ನ್ಯಾಯವಾಗಿ ನ್ಯಾಯದ ಪರವಾಗಿ ಯಾರು ಒಂದು ಶಾಸಕರು ಇರ್ತಾರೆ ಅವರಿಗೆ ಮಂತ್ರಿ ಸ್ಥಾನವನ್ನು ಕೊಟ್ಟು ಒಂದು ಸಾಮಾಜಿಕ ನ್ಯಾಯ ಕೊಟ್ಟುವ ನಿಟ್ಟಿನಲ್ಲಿ ಮುಂದಿನ ದಿನಗಳಲ್ಲಿ ಒಳ ಮೀಸಲಾತಿ ತಗೊಂಡು ಬಂದು ನಮ್ಮ ಮಾದಿಗ ಸಮಾಜಕ್ಕೆ ಒಳಿತು ಮಾಡಬೇಕು. ಇಲ್ಲದಿದ್ದಲ್ಲಿ ಕರ್ನಾಟಕದಾದ್ಯಂತ ಮುಂದಿನ ದಿನಗಳಲ್ಲಿ ನಾವು ಉಗ್ರವಾದಂಥ ಹೋರಾಟ ಹಮ್ಮಿಕೊಳ್ಳಲಾಗುತ್ತೆ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.